ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ಅಂದರೆ ಸೆಪ್ಟೆಂಬರ್ ಐದನೇ ತಾರೀಕು ನನ್ನ ಗಂಡ ಹಾಗೆ ಮಗ ಇಬ್ಬರು ಕೂಡ ಬೆಳಗ್ಗೆ ಮೂರು ಗಂಟೆಗೆ ಮನೆ ಬಿಟ್ಟಿದ್ದಾರೆ. ಅವರಿಬ್ಬರು ಶಬರಿಮಲೆ ಯಾತ್ರೆಯನ್ನು ಕೈಗೊಳ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ಹೋಗಿ ಮಾಲೆ ಎಲ್ಲ ಹಾಕಿ ಇರುಮಡಿ ಕಟ್ಟಿ ಇವತ್ತೇ ಅವರು ಶಬರಿಮಲೆಗೆ ಹೋಗ್ತಾ ಇದ್ದಾರೆ. ಹಾಗೆ ಇಲ್ಲಿ ದೇವರಿಗೆಲ್ಲ ಓಡಾಡಿ, ನನಗೆ ಓಡಾಡಿದ ಮಗ. ಹಾಗೆ ನೋಡಿ, ಇದು ಲಗೇಜ್ ಇಷ್ಟೇ ಇರೋದು, ಎರಡು ದಿವಸದಲ್ಲಿ ಹೋಗಿ ಬರ್ತಾರೆ. ಆದಷ್ಟು ಕಡಿಮೆ ಲಗೇಜ್ ಇದ್ದರೆ ಒಳ್ಳೆಯದಲ್ವ ಅಂತ ಹೇಳಿ. ಆಮೇಲೆ ಎಲ್ಲ ಹಿರಿಯರಿಗೆ, ಅಂದರೆ ನಮ್ಮ ಹಿರಿಯರು ಅಂದರೆ ನನ್ನ ಅತ್ತೆ ಮಾವ, ಇವರಿಗೆಲ್ಲ ನಮಸ್ಕಾರ ಮಾಡಿ ಇವರು ಶಬರಿಮಲೆಗೆ ಹೊರಡ್ತಾ ಇದ್ದಾರೆ. ಮಗ ಫಸ್ಟ್ ಟೈಮ್ ಹೋಗೋದು, ನನ್ನ ಗಂಡ ಆದರೆ ಸುಮಾರು ಸಲ ಹೋಗಿ ಬಂದರು. ಅಂತೂ ಅವನಿಗೊಂಥರ ಸಂಭ್ರಮ. ಅಲ್ಲಿ ಇಲ್ಲಿ ಎಲ್ಲ ವೀಡಿಯೋ ನೋಡಿದ್ದ, ಇರುಮುಡಿ ಕಟ್ಟಿ ಹೋಗುದು ಅದು ಎಲ್ಲ. ಇವತ್ತು ಅವನ ಜೀವನದಲ್ಲಿ ಅದಾಗ್ತಾ ಉಂಟು. ಸೊ ಅವನಿಗೆ ಒಂದು ಸಂಭ್ರಮ. ಅವರ ಈ ಶಬರಿಮಲೆ ಯಾತ್ರೆ ಒಂದು ಖುಷಿಯಾಗಿ ಆರಾಮದಾಯಕವಾಗಿ ಆಗಲಿ ಅಂತ ಹೇಳಿ ನಾನು ಸಹ ಒಂದು ನೆನೆಸಿಕೊಳ್ಳೋದು. ನನ್ನ ಅವರನ್ನು ನನ್ನ ಮಾವ ಅಲ್ಲಿ ಇರುಮುಡಿ ಕಟ್ಟುವ ಜಾಗಕ್ಕೆ ಕರ್ಕೊಂಡು ಹೋಗಿ ಬಿಡ್ತಾ ಇದ್ದಾರೆ. ಬೆಳಗ್ಗೆ ಮೂರು ಗಂಟೆಗೆ ಅವರಿಬ್ಬರು ಮನೆಯನ್ನು ಬಿಟ್ಟಿದ್ದಾರೆ. ಇವತ್ತು ಅತ್ತೆ ಇದ್ದಾರೆ ಆಯ್ತಾ ನನ್ನ ಜೊತೆ ತಿಂಡಿ ತಿನ್ನಲಿಕ್ಕೆ. ಅತ್ತೆ ಅಪ್ಪನ ಮನೆಯಿಂದ ನಿನ್ನೆ ಬಂದಿದ್ದಾರೆ. ನಾನು ಹೇಳಿದ್ದಲ್ಲ, ಅಷ್ಟಾಗುವಾಗ ನಮ್ಮ ಪುಟ್ಟಕ್ಕನ ಸಕ್ಕ ಎಲ್ಲ ಉದಾಸೀನ ಆಗುದೆಲ್ಲ ಗುಡ್ಡೆ ಹತ್ತಿದೆ, ಎಲ್ಲ ಸರಿಯಾಗಿದೆ ಅವಳಿಗೆ. ಅತ್ತೆ ನಿನ್ನೆ ಪಾಯಸ ತಂದಿದ್ರು, ಅದನ್ನು ತಿಂತಾ ಇದ್ದಾಳೆ. ಇವತ್ತು ನೋಡಿ ನಮಗೆ ಎಷ್ಟು ಆಪ್ಷನ್ ಅಂತ ಹೇಳಿ ತಿಂಡಿಗೆ. ಪಲಾವ್ ಉಂಟು, ನೀರು ದೋಸೆ ಉಂಟು, ಅದಕ್ಕೆ ಕೂಡಲಿಕ್ಕೆ ಸಹ ಹಾಗೆ ಸಾಂಬಾರು, ಬೇರೆ ಬೇರೆ ಐಟಮ್ಗಳೆಲ್ಲ ಸುಮಾರು ಉಂಟಾಯ್ತಾ. ಇವತ್ತು ವಾಪಸ್ ಎಂತ ಸ್ಪೆಷಲ್ ಅಂತ ಹೇಳಿದ್ರೆ, ಈಗ ನಿನ್ನೆ ಅತ್ತೆ ಅಪ್ಪನ ಮನೆಯಿಂದ ಬಂದದ್ದಲ್ಲ, ನಾನಿವತ್ತು ನನ್ನ ಅಪ್ಪನ ಮನೆಗೆ ಹೋಗುದಾಯ್ತಾ. ಆ ಮತ್ತೆ ಮಗ ಮತ್ತೆ ಹಸ್ಬೆಂಡ್ ಕೂಡ ಇಲ್ಲಲ್ಲ ಹೇಗೂ, ಹಾಗೆ ಒಮ್ಮೆ ನಾನು ಹೋಗಿ ಬರದೆ ಮೂರು ತಿಂಗಳಾಯ್ತು, ಹಾಗೆ ಒಮ್ಮೆ ಹೋಗಿ ಬರುವ ಅಂತ ಹೇಳಿ ಹೊರಟಿದ್ದೇನೆ. ನಾನು ಮತ್ತೆ ಪುಟ್ಟಕ್ಕ ಮಾತ್ರ ಹೋಗುದು. ಮಕ್ಕಳು ಹುಟ್ಟಿದ ನಂತರ ಮಗನನ್ನು ಬಿಟ್ಟು ಫಸ್ಟ್ ಟೈಮ್ ನಾನು ಒಬ್ಳೆ ಹೋಗುದಾಯ್ತು ತಾಯಿ ಮನೆಗೆ. ಪುಟ್ಟಕ್ಕ ಮತ್ತೆ ನಾನು ಹಾಗೆ ತಾಯಿ ಮನೆಗೆ ಹೋಗುದು. ಹಾಗೆ ಇವತ್ತು ಮತ್ತೆ ನಾಳೆ ಮನೇಲಿ ಅತ್ತೆ ಮತ್ತೆ ಮಾವ ಮಾತ್ರ. ಈಗ ಅವರಿಗೆ ಉದಾಸೀನ ಆಗ್ಲಿಕ್ಕುಂಟು. ಹಾ, ಅವ್ರಿಗೆ ಅಡಿಗೆ ಬೇಡ ಅಲ್ಲ ಅತ್ತೆ, ಅಡಿಗೆ ಬೇಡ, ಅಷ್ಟು ಬಗೆ ಉಂಟು. ಓ ಓ ಊ ಹ್ಮ್ ತಿನ್ನು.
ಬಾಯ್ ಚೊಪ್ಪಿದ್ದು.
ಹ್ಮ್ ಮುದಿಯಜ್ಜಿಗೆ ಭಾರಿ ಸಂತೋಷ ಅಕ್ಕು. ಹ್ಮ್ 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 ಬಾಳೆಹಣ್ಣು ಪಾಯಸ ಅದು.
ನಾವು ಬಸ್ಸಲ್ಲಿ ತಾಯಿ ಮನೆಗೆ ಹೊರಟದ್ದಾಯ್ತಾ. ಪುತ್ತೂರವರೆಗೆ ನಮ್ಮನ್ನು ಮಾವ ಬಿಟ್ಟಿದ್ರು. ಇವಳನ್ನ ನಾನಿಲ್ಲಿ ಎದುರು ಅಡ್ಡ ಸೀಟ್ ಇರ್ತದಲ್ಲ ಅಲ್ಲಿ ಕೂತ್ಕೊಳ್ಳಿಸಿ ನಾನು ಸಹ ಪಕ್ಕದಲ್ಲಿ ಕೂತ್ಕೊಂಡಿದ್ದೆ. ಅವಳಿಗೆಲ್ಲ ಕಾಣ್ತದಲ್ಲ ಅಂತ ಹೇಳಿ ಅವಳಿಗೆ ಭಾರಿ ಸಂಭ್ರಮ. ಭಾರಿ ಬೊಬ್ಬೆ ಹೊಡೆದುಕೊಂಡು ಗೌಜಿ ಮಾಡಿಕೊಂಡು ಹೋಗ್ತಾ ಇದ್ದೇವೆ ನೋಡಿ. ಎಂತ ದೊಡ್ಡ ದೊಡ್ಡ ವಾಹನ ಎಲ್ಲ ಕಾಣುವಾಗ ಊ ಆ ಅಂತೆಲ್ಲ ಅವಳ ಬಾಯಿಂದ ಉದ್ಗಾರ ಬರ್ತಿತ್ತು. ಜೊತೆಗೆ ಡ್ರೈವರ್ ಕೂಡ ನಮ್ಮನ್ನ ಆಗಾಗ ನೋಡ್ತಿದ್ರು. ಅವರಿಗೆ ಸಹ ಆಗಿರ್ಬೋದು, ಫಸ್ಟ್ ಟೈಮ್ ಹೋಗುದಾ ಅಂತ ಹೇಳುವ ಹಾಗೆ ಆಗಿರ್ಬೋದು ಅವರಿಗೆ ಕೂಡ.
ಇದು ಯಾರದು? ಇದು ಯಾರದು ಎಂತ ಮಗಳ?
ಈಗ ನೆನಪಾಗ್ತದ ಕೆನ್ನ ಹತ್ರ ಎಂತ ಆಗಲ್ಲ ಹೇಳಿ ಕೇಳಿಕೊಳ್ಳಿ.
ಇದು ಇಲ್ಲಿ ನೋಡು ಮಗ.
ಸರ್ಪ್ರೈಸ್ ಎಂತ ನೋಡು ಒಳ.
ನೋಡ್ತೆ ನೋಡ, ಭಾರಿ ಸರ್ಪ್ರೈಸ್ ಉಂಟು ಅಂತ ನಿನ್ನೆ ಹೇಳಿದ್ದಾನೆ, ನೋಡುವ.
ಇದಲ್ಲ.
ಓ ಹಾ, ಬಂದಂಗೆ ತಿಂಬಲ ಕೊಟ್ಟತ್ತ ಅಜ್ಜಿ.
ನೋಡು.
ಹ್ಮ್ ಹ್ಮ್
ಇದ.
ಎಲ್ಲಿ ಸರ್ಪ್ರೈಸ್ ಎಂತರ?
ಅರಿಶಿನ ಎಲೆ.
ಅರಶಿನ ಎಲೆ ಕೊಟ್ಟಿಗೆ ಮಾಡಿ ಮಡಗಿದ್ದ.
ನೋಡು ಕುಚೆ ಕುಚೆ.
ಹ್ಮ್ ಅರಶಿನ ಎಲೆ ಎಲ್ಲಿ ಸಿಕ್ಕಿತ್ತು? ನಮ್ಮದೇ. ಯಬ್ಬ ಯಬ್ಬ, ನೋಡಿ ನೋಡಿ, ಬಂದ ಹಾಗೆ ತಿನ್ಲಿಕ್ಕೆ ರೆಡಿ.
ಇದೆ. ಏ.
ಹಾಂ.
ಹ್ಮ್ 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 ಮುದಿ ಅಜ್ಜಿ ಎಂತಾರು ಕೊಡ್ಲಿದ್ದರೆ ಕೊಡಿ.
ಜಗೆ. ಅದೆಂತ?
ಇದ ಇದ ಇದು ಚೀಪದು ಮಗ.
ಹ್ಮ್
ಇದು ಚೀಪದು.
ಹ್ಮ್.
ಇದ ಇದ.
ಅದಕ್ಕೀಗ ಕೈಲಿಪ್ಪದು ಓಪನ್ ಮಾಡಿ ಕೊಡಕ್ಕಪ್ಪ ನೀನು.
ಇದ.
ಅದು ತಿನ್ನ ಕೈಲಿ ಇಪ್ಪ ತೆಗೆದುಕೊಡು. ಹ್ಮ್. ಅಚ್ಚು.
ಎತ್ತಿಲ್ಲ ಬೇಡ.
ತೆಗೆದು ಕೊಟ್ಟ ಕೊಡು.
ಫಸ್ಟಿಂಗ್ ಕೊಡ್ಲೆ ಧೈರ್ಯ ಎಂತಿಲ್ಲ ಅದಕ್ಕೆ.
ಅದರಲ್ಲಿ ಇಪ್ಪತ್ತು ಎಂತ ಇರೋದು ಖಾಲಿ ಬರ್ಪಿ.
ಹ್ಮ್
ಮೊಸರು ಪಾಕ ಅದು ಬೇಡ, ಇದು ಬಿಡುವ.
ಮೈಸೂರು ಪಾಕ್.
ಮೈಸೂರು ಪಾಕ್ ಕೊಡು, ತೊಂದರೆ ಇಲ್ಲ.
ಬೇಡ, ಇದು ತಿನ್ನಲ್ಲ, ಅದಕ್ಕೆ ಇದು ಖುಷಿ ಅಲ್ಲ, ಅದಕ್ಕೆ ಇದು ಇಷ್ಟ.
ತಿನ್ನಲಿ, ತೊಂದರೆ ಇಲ್ಲ. ಅದು ಇಷ್ಟವೇ,
ಇಲ್ಲ. ಇಲ್ಲ.
ಅದು ಇಷ್ಟವೇ, ತಿನ್ನಲಿ, ನಿಲ್ಲು, ಒಂದೊಂದೇ ಕೊಡು.
ಇರ. ಬಾಗಿಲು ಹಾಕು ಸರ್.
ಓ, ಅದ್ರಲ್ಲಿ ತಿಂದಾತ ಎಂತ ಮಗಳೇ? ಕ ಕ
ಹ್ಮ್ ಕೈ ಕಾಲು ತೊಳ್ಸಿರಿಲ್ಲ ಎಂತ ಇಲ್ಲ, ಬಂದಂಗೆ ತಿನ್ಬಲೆ ಕೊಡುದು.
ಆಯ್ತು.
ಬೇ ಅದಕ್ಕೆ ಹಾಕ್ಸೇಡ ಅಷ್ಟೇ ಕೊಡಿಲಿ.
ಬೇಡ, ನಾನು ಅದಕ್ಕೆ ಅದು ಇದು ಬೇಡ.
ಅದಕ್ಕೆ
ನನ್ನ ತಾಯಿ ಮನೆಯಲ್ಲಿ ನನಗೆ ಫೇವ್ರೆಟ್ ಅಂತ ಹೇಳಿ ಗೆಣಸೆಲೆ ಮಾಡಿದ್ದಾರೆ ಆಯಿತಾ. ಅರಿಶಿನ ಎಲೆ ಬರ್ತದಲ್ಲ, ಈ ನಾಗರ ಪಂಚಮಿ ಟೈಮಲ್ಲೆಲ್ಲ ಮಾಡ್ತಾರೆ ಆ ಅರಿಶಿನ ಎಲೆ ಇದು, ಅದರದ್ದು ಗೆಣಸೆಲೆ ಮಾಡಿದ್ದಾರೆ. ನನಗೆ ತುಂಬ ಫೇವ್ರೇಟ್. ನಮ್ಮ ಮನೆಯಲ್ಲಿ ಅಲ್ಲಿ ಯಾರಿಗೂ ಹಿಡಿಸುವುದಿಲ್ಲ ಆಯಿತಾ. ಸೊ ನನಗೊಬ್ಬಳಿಗೆ ಮಾಡ್ಕೊಳ್ಳಿಕ್ಕೂ ಉದಾಸೀನ, ಅದು ಎಲ್ಲರಿಗೆ ಅದರ ಸ್ಮೆಲ್ ಆಗೋದಿಲ್ಲ ಅರಸಿನ ಎಲೆದು. ಸೊ ನಾನೀಗ ಇದನ್ನು ತಿನ್ಲಿಕ್ಕೆ ಹೊರಟಿದ್ದೇನೆ ಆಯಿತಾ. ನೋಡಿ ನಗಾಡೋದು, ನಾನು ಎಂಜಾಯ್ ಮಾಡ್ಕೊಂಡು ತಿಂತಿದ್ರೆ ಅವ್ನು ನಗಾಡ್ತಿದ್ದಾನೆ. ನೀನೊಂದು ಪೀಸ್ ಸಹ ತಿನ್ನಬಾರ್ದು.
ನಾನು ಬೆಳಿಗ್ಗೆ ಎರಡು ಮೂರು ಪೀಸ್ ಕೊಟ್ಟು ಇದೇ ತಿಂದಾಗಿದೆ.
ತಿಂಡಿಗೆ ಇದೆ ಇವತ್ತು.
ಹ್ಮ್ ನಿನಗೆಂತ ಮಾಡಿದ್ದಲ್ಲ, ತಿಂಡಿಗೆಂತ ಮಾಡಿದ್ದು.
ಹ್ಞೂ ಭಾಷೆಗೆಟ್ಟವನೇ. ಹಾಂ,
ಅದಕ್ಕೆ ಬಾಳೆ ಎಲೆ ಅರಿಶಿನ ಎಲೆ ಎಲ್ಲ ಕೊಯ್ದದ್ದು ನಾನು.
ದೊಡ್ಡ ಜನ. ಮತ್ತೆ ಅಕ್ಕ, ಈಗ ನಾನು ಅವನಿಗೆ ನೋಡಿ, ಅವನು ಅಷ್ಟು ಮಾಡಿದ್ದಕ್ಕೆ ನಾನು ಅವನಿಗೆ ಎಂತ ಮಾಡಿ ಕೊಡ್ಲಿಕ್ಕೆ ಬಂದಿದ್ದೇನೆ ಗೊತ್ತುಂಟಾ?
ವೈರಲ್ ದುಬೈ ಪಿಸ್ತಾ ಕುನಾಫಾ ಶೋ ಅಂತ ಅವಳದ್ದು ದೊಡ್ಡ ಹೆಸರುಂಟು. ವೈರಲ್ ದುಬೈ ಕುನಾಫಾ ಪಿಸ್ತಾ ಶೋ.
ಚಾಕ್ಲೇಟ್ ಮಾಡಿ ಕೊಡ್ಲಿಕ್ಕೆ ಮನೆಯಲ್ಲಿರುವ ಸಾಮಾನನ್ನೆಲ್ಲ ಕಟ್ಟಿಕೊಂಡು ಬಂದಿದ್ದೇನೆ ಗೊತ್ತುಂಟಾ? ಇದು ನನ್ನ ಯೂಟ್ಯೂಬಲ್ಲಿ ನಾನು ವ್ಲಾಗ್ ಹಾಕಿದ್ದಲ್ಲ, ಅದನ್ನು ಮಾಡುದು ಹೇಗೆ ಅಂತ ಅದನ್ನು ನೋಡಿ.
ಅದ ಅದ
ಶೇಲೆ ಸುಬ್ಬಕ್ಕ ಮಾವನ ಹತ್ರ ಹೋಗಿ ನಿಂತದ್ದು.
ಒಂದು ದೊಡ್ಡ ಹೊಟ್ಟೆ ಬಿತ್ತಿಗೆ ಅದಕ್ಕೆ.
ಆ ವೈರ್ ಮೇಲೆ ಹಾಕಮ್ಮ ಸುಬ್ಬಿ.
ಅದ ಅಮ್ಮ ತಿಂಬದ.
ಈಗ ನನ್ನ ಅಜ್ಜನ್ ಕಂಡ್ರೆ ಅಳುದಿಲ್ಲ ಆಯ್ತಾ, ಬಟ್ ಅವ್ರು ಹಿಡ್ಕೊಳ್ಳಿಕ್ ಬರ್ತಾರೆ ಅಂತ ಹೇಳೋಗಿ ಇವಳು ಎಸ್ಕೇಪ್. ಕಾಫಿ ಪ್ರಿಯೇ.
ಹಾಗಲ್ಲ ಹೇಳೋದು.
ಅಮ್ಮ ಅಮ್ಮ.
ಎಂತದು?
ಬೋಕು ಬೋಕು
ಎಂತ ಬೋಕೋ?
ಬೇಕು.
ಎಂತ ಬೋಕೋ?
ಅಜ್ಜಿಕ್ಕು ಬಕ್ ಅಜ್ಜಕ್ಕು ಜಂಪ್
ಎಂತದು? ಎಂತರ ಇದು? ಎಂತರ ಇದು? ಕಾಪಿ.
ಬೋಕು ಬೋಕು
ಎಂತರದು?
ಬೇಕು.
ಬೇಕು ಬೇಕು.
ಹ್ಞೂ, ಬೇಕು. ಅದ ನೀ ಹಾಕಿ ಕೊಡಲ್ಲ.
ಇದಾ?
ಇನ್ನೊಂದು ಸಣ್ಣ ಗ್ಲಾಸ್ ಕೊಟ್ಟೆ.
ಹಾಂ, ಅದು ಮೆ ಹಾಂ ನಿನ್ನ ಮೆಚ್ಚುತ್ತಾ?
ಹ್ಞೂ,
ನಿನ್ನ ಮೆಚ್ಚರನ್ನ ಸಂತೋಷವೇ.
ಅದಕ್ಕೆ ಬಿಚ್ಚಿದ್ದಲ್ಲ ನಾನು ಕಾಯ್ತಾ ಇದ್ದ. ಇನ್ನೆಂತ ಬೇಡಲ್ಲ ಮಗಳ, ಅದಕ್ಕೆ ಕಾಪಿ ಕೊಟ್ಟು ನಾನು ಮನೆ
ಹ್ಞೂ ಮೆಚ್ಚು ಇಲ್ಲಯಾ?
ತಿಂದದ್ದು ಅಕ್ಕಿ ಕೊಟ್ಟೆ ಒಮ್ಮಿತ್ತು.
ಅಷ್ಟೆ. ವಾ, ಎಂಥದ್ದು?
ಅಮ್ಮ
ಬೋಕು
ಬೋಕೋ. ಈಗ ಅವಳಿಗೂ ಬೋಕೋ.
ಇದು ಬೇಕು.
ಅಮ್ಮ
ಹಾಂ ಹಾಂ
ಅಮ್ಮ
ಓ
ಹಾಂ ಇವಳ ಕಣ್ಣು ತಪ್ಪಿಸಿ ಕುಡಿಯುವುದೇ ನನಗೆ ದೊಡ್ಡ ಟಾಸ್ಕ್. ಕಾಪಿ ಬೋಕೋ
ಬೋಕು ಬೋಕು.
ಬೋಕೋ. ಇಲ್ಲ, ಗೊತ್ತಿಲ್ಲ. ಆ
ಹ.
ಮುದಿ ಅಜ್ಜಿ ಹತ್ರ ಹೇಳಿದ್ದೆ ಪುಳ್ಯನ ಕರ್ಕೊಂಡು ಹೋಗಿ ಅಂತ. ಎಲ್ಲಿ ಹೋಗಿದ್ದಾರೆ ಅಂತ ನೋಡ್ಲಿಕ್ಕೆ ಬಂದದ್ದು. ಓಹೋ, ಒಳ್ಳೆ ಕೆಲಸ. ಮುದಿ ಅಜ್ಜಿ ನಿಂತ್ಕೊಂಡು ನೋಡ್ತಿದ್ದಾರೆ, ಇವಳು ನೀರು ಚೆಲ್ತಾ ಇದ್ದಾಳೆ. ಅದಕ್ಕಿಂತ ಸ್ವರ್ಗ ಬೇರೆ ಉಂಟಾ? ಎಂತ ಮಾಡುದು ನೀನು ಇಲ್ಲಿ ಬಂದು? ಹಾಂ, ನೀನೇ. ಏನು ಖುಷಿ. ಹಾಂ ಹಾಂ,
ಹೊಟ್ಟೆ ತುಂಬಿತ್ತು, ಅದಷ್ಟಕ್ಕೆ ಬಂದೀಗ.
ಅಣ್ಣಂಗೊಂತ ಯಾಕೋ ಮತ್ತೆ ಇದ್ದಷ್ಟೆ.
ಹಾಂ.
ಹಾಂ,
ಎಸ್, MACHIMALE ಸಹನ ಅವರ ಅಂತ the viral Dubai pista kunafa show chocolate. ನೋಡಿ, ಇವಳಿಗೆ ಆಗಿನ ಇವಳಿಗೆ ಅರ್ಜೆಂಟ್ ಆಗ್ತಾ ಉಂಟು ಆಗಿಂದ.
ಮತ್ತೆ ಬೊಳ್ಳವಲ್ಲಿ ಆಗ್ತಾ ಉಂಟು,
ಬೇಕು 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 ಬೇಕು. ಕಣ್ಣೆದುರು ಸಾವಿರ ಚಾಕ್ಲೇಟ್ ಪ್ಯಾಕೆಟ್ ಕಾಣ್ತದೆ.
ಕೊಡುದಿಲ್ಲ.
ಹಾ,
ಚೂರು ಚೂರು ನಾಳೆಗೆ ಮುಟ್ಲಿಕ್ಕೆ ಸಿಗ್ತದೆ. ಹಾ, ಸಾಕು.
ಈಗ ಚಾ ಚಾಕ್ಲೇಟ್ ತಿಂದು ಚಾಕ್ಲೇಟ್ ಟಟ್ಟಿ ಮಾಡಿ ಆಯ್ತು.
ಇದು ಆ, ನಾನು ಮನೆಯಲ್ಲಿ ಮಾಡಿದ್ದಾಗ ಇಲ್ಲಿ ಸಹ ಬಂದಾಗ ಮಾಡಬೇಕು ಅಂತ ಕರೆ ಬಂದಿತ್ತು ನನ್ನ ತಮ್ಮನದ್ದು. ಹಾಗಾಗಿ ಈಗ ಇಲ್ಲಿ ಬಂದು ಸಹ ಮಾಡಿಕೊ.
ನಾಕರೆ ಹೇಳುವ ಮುಂಚೆ ಅವಳೇ ಹೇಳಿದ್ದು ಅಲ್ಲಿ ಸಹ ಬಂದು ಮಾಡಿ ಕೊಡ್ತೇನೆ.
ಹೌದು, ನನಗೆ ನನ್ನ ತಮ್ಮನ ಇಂಥದ್ದು ಸ್ಪೆಷಲ್ ಎಲ್ಲ ಮಾಡುವಾಗ ನೆನಪಾಗೋದಿಲ್ವಾ?
ಹ್ಮ್.
ಮತ್ತೆ ನನ್ನ ಅತ್ತಿಗೆಗೆ ಸಹ ಮಾಡಿಕೊಟ್ಟಿದ್ದೆ ನೋಡಿ ಸೆಕೆಂಡ್ ಟೈಮ್ ನನ್ನ ವ್ಲಾಗಲ್ಲಿ.
ಇದು ಹೇಗೆ ತಿನ್ಬೋದಾ? ಇದು ಕರಡ್ತಾ ಇದ್ದಾಳೆ.
ಹ್ಮ್, ನೀನು ತಿನ್ನೋದಿದ್ರೆ ಬೇಡ, ತಿನ್ಲಿಕ್ಕೆ ಜನ ಇದ್ದಾರೆ ನಮ್ಮ ಹತ್ರ, ನೆಟ್ಟಲ್ಲಿ ಬೇಡ.
ಹ್ಮ್, ಈ ರೆಡಿ ಉಂಟು.
ಕೊಡುವ ಕೊಡುವ ನೋಡು, ರೆಡಿ ಇದ್ದಾರೆ.
ಇವಳನ್ನು ಈ ಚಾಕ್ಲೇಟ್ ಒಟ್ಟಿಗೆ ಫ್ರಿಜ್ ಒಳಗೆ ಕೂತ್ಕೊಳಿಸುದು.
ಅಷ್ಟೇ ಮಾಡ್ಬೇಕಷ್ಟೇ, ಆಯ್ತಾ? ಸೊ ಇದನ್ನು ಇನ್ನೊಂದು ವೈಟ್ ಚಾಕ್ಲೇಟ್ ಎಲ್ಲಿ ಉಂಟು, ಅದನ್ನು ಚಂದ
ಹೋದಲ್ಲಿ
ಹ್ಮ್ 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 ಉಜ್ಜಿ ಉಜ್ಜಿ ಉಜ್ಜಿ.
ಹೋದ್ರೆ.
ಓ ತಿತ್ತಮ್ಮ, ಓ ನಮ್ಮ ತಿತ್ತಮ್ಮ, ಓ ನಮ್ಮ ತಿತ್ತಮ್ಮ, ಗಿಮಿ ಗಿಮಿ ತಿತ್ತಮ್ಮ.
ತಯ್ಯ ತೈ ತಯ್ಯ ತಯ್ಯ ತೈ ತಾತ ತಯ್ಯ ತೈ. ಹಾ, ನಮಗೆ ಮಾವನ ಹಾಸಿಗೆ ಸ್ಟೇಜ್ ಈಗ.
ಹ್ಮ್
ಆ ತಯ್ಯ ತಯ್ಯ ತೈ.
ಪಾಪಕ್ಕೆಲ್ಲ ಒಗೆದು ಕೊಟ್ಟು ಹಾಕು.
ಆ ಒಗದು ಕೊಟ್ಟು ಹೋಯ ಕಡ ಉಚ್ಚ ಇದಕ್ಕೊಬ್ಬ ಮಗಳು. ಅದ ಅದ ಆರದು ಆರದು ಆರು ಮಗಳ. ಹಾ, ಆರು ಬಾವ ಅಲ್ಲ ಮಾವ. ಆರು ಮಾವ.
ಅಯ್ಯಪ್ಪ ಶರಣಂ.
ಅಳಿಯನದ್ದು ಕಟ್ಟು ಕಟ್ಟುದು ನೋಡ್ತಿದ್ದಾನೆ ಸೋದರ ಮಾವ. ಹಾಗೆ ನಮ್ಮ ಜೊತೆ ಇಲ್ಲಿದ್ದಾರೆ ನೋಡಿ ಮುದಿಯಜ್ಜಿ.
ಕಣ್ಣ ಚಾಮಿ.
ಮುದಿಯಜ್ಜಿ ಪುಳ್ಳಿದು ಮಾಲೆ ಹಾಕೋದನ್ನು ನೋಡ್ಲಿಕ್ಕೆ ಬಂದದ್ದಲ್ಲ? ಅ- ಅಲ್ಲ ಅಜ್ಜಿ, ಎಂತದು?
ಹ್ಮ್ ಹ್ಮ್ ಮಾಲೆ ಹಾಕೋದು ಒಳ್ಳೆ ಒಂದು ಪುಳ್ಳಿ.
ಹಾ ನೋಡಿ, ಅಜ್ಜಿಗೆ ಗದ್ದ ಮೀಸೆ ಎಲ್ಲ ಬಂದಿದೆ, ಗದ್ದ ಮೀಸೆ ಎಲ್ಲ.
ಮತ್ತೆ ಕತ್ತಲೆ ಕಟ್ ಮಾಡುವ.
ಊಟ ಆಗಿ ಐಸ್ ಕ್ರೀಮ್ ತಿನ್ನುವ ಅಂತ ಹೊರಟದ್ದು ನಾನು. ಫ್ರಿಜ್ಜಲ್ಲಿ ಐಸ್ ಕ್ರೀಮ್ ಕಾಡುದಿಲ್ಲ. ನೋಡಿದ್ರೆ ಇಲ್ಲಿ ನಮ್ಮ ದೊಡ್ಡ ಜನ ಐಸ್ ಕ್ರೀಮಿಗೆ ಕಣ್ಣು ಹಾಕಿಟ್ಟಿದ್ದಾರೆ.
ನೋಡು, ಊಟ ಆದ ನಂತರ ಫಲ ಐಸ್ ಕ್ರೀಮ್ ಎಲ್ಲ ತಿನ್ಬೇಕಂತೆ.
ಹ್ಮ್
ಹಾಗೆ ಫ್ರಿಜ್ಜಲ್ಲಿ ಉಂಟು ಅಂತ ನೀವು ಆಗ್ಲೇ ಹೇಳಲಿಲ್ವಾ?
ಉಂಟು ಅಂತ ಹೇಳಿದ್ದು, ನಟಿಗೆ ತಿನ್ನು ಅಂತ ಹೇಳಿದ್ದಾರೆ.
ಅದು ಹೇಳ್ಬೇಕಂತ ಇಲ್ಲ ಅಪ್ಪನ ಮನೆಗೆ ಬಂದು ನೋಡ.
ಸರಿ, Thank you ಹಾಕಿ ಕೊಟ್ಟದ್ದಕ್ಕೆ thank you.
ವಾಗ ನಾಡಿ ಅಪ್ಪ ಬೇಕಾದ್ರೆ ಹಾಕೊಡ್ತೇನೆ.
ಸರಿ, ಇದು ನನಗೆ.
ಆಹಾ ಮತ್ತೆ ಇನ್ನೊಂದೆಂತ ಅಂತ ಹೇಳಿದ್ರೆ, ನಮ್ಮ ಪುಟ್ಟಕ್ಕ ಏಳುವ ಮುಂಚೆ ಒಂದು ಐಸ್ ಕ್ರೀಮ್ ತಿಂದು ಬಿಡುವ ಅಂತ ಯೋಚನೆ.
ನೋಡಿ ಎಷ್ಟು ಒಳ್ಳೆ ಅಮ್ಮ ಅಂತ.
ಹ್ಮ್ ಅಮ್ಮ ಒಳ್ಳೆ ಅಮ್ಮನೇ.
ಮಗಳಿಗೆ ಆರೋಗ್ಯ ಕೆಡಬಾರ್ದು, ಅದೇ.
ಹಾ ನೋಡು, ನಗಾಡ್ತಿದ್ದಾನೆ ಇವನಲ್ಲಿ ಕಳ್ಳ.
ಹಾ ಅದೇ
ಹ್ಮ್ ಈಗ ನಿಂಗೆ ಸಹ ಬೇಕಾ?
ನಾ ತಗೊಳ್ತೇನೆ, ನಂಗೆ ಅಷ್ಟು ಚಿಕ್ಕ ಬೌಲಲ್ಲೆಲ್ಲ ಸಾಕಾಗುದಿಲ್ಲ.
ಹಾಗಾದ್ರೆ ತೋರಿಸಿದಾಗೆ ಇದನ್ನೇ ತಿನ್ನು ಬಾ. ಓಹ್ ಏನಿದ್ದಾನೆ ಅಲ್ಲ, ಎಂತಕ್ಕೆ ಓಪನ್ ಮಾಡಿದ್ದಿಲ್ಲ?
ನೀನು ಬರಲಿ ಅಂತ.
ವಾವ್, ಹಾಗಾದ್ರೆ ನನಗೆ
ಆತ ನೋಡಿದ್ದ.
ಅದು ಆ್ಯಕ್ಚುಲಿ ವಿಷಯ ಹಾಗೆಲ್ಲ. ನಾವು ಮೊನ್ನೆ ಇಲ್ಲಿ ಧರ್ಮಸ್ಥಳದಿಂದ ಬರುವಾಗ ಐಸ್ ಕ್ರೀಮ್ ತಿನ್ನುವಂತ ಆಯಿತು.
ಹ್ಮ್ ಹ್ಮ್ ಹಾಗಾದ್ರೆ ಮನೆಗೆ ಹೋಗಿ.
ಅಲ್ಲಿ ಎಲ್ಲಿಯೂ ಸಿಗಲಿಲ್ಲ. ಮತ್ತೆ ಇಲ್ಲಿ ಪೇಡ್ಕದಲ್ಲಿ ತಗೊಳ್ಳುವ ಅಂತ ಆಯಿತು. ಅಲ್ಲಿ ತಗೊಳ್ಳುವಾಗ ಇನ್ನು ಫ್ಯಾಮಿಲಿ ಪ್ಯಾಕೆ ತಕೊ ಅಂತ ಹೇಳಿದ್ರಪ್ಪ.
ಹ್ಮ್ ಹಾಗೆ ಆಗಿ ಸಪೋಟ ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ಮನೆಗೆ ಬಂದಿದೆ ಅಲ್ವಾ?
ಮತ್ತೆ ಅಮ್ಮ ಪಾಪ ಮೊನ್ನೆಯಿಂದ ತಿನ್ನೋಣ ತಿನ್ನೋಣ ಅಂತ ನನ್ನ ಹತ್ರ ಕೇಳ್ತಿದ್ರು. ತಿನ್ನು ತಿನ್ನು ಅಂತ ಹೇಳ್ತಿದ್ರು. ಬೇಡ, ಮಗಳು ಬರಲಿ, ನನ್ನ ಪುಳ್ಳಿ ಎಲ್ಲ ಬರ್ತಾಳೆ, ಅವಳಿಗೆಲ್ಲ ಇಷ್ಟ, ತೆಗಿಲೆ ಎಲ್ಲ.
ಹ್ಮ್ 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 ಇಷ್ಟೆಲ್ಲ ಹಾಗೆ ನನ್ನ ಮಗನಿಗೆ ಗೊತ್ತಿಲ್ಲ ನಾವಿವತ್ತು ಇಲ್ಲಿಗೆ ಬಂದಿದ್ದೇವೆ ಅಂತ ಹೇಳಿ.
ಗೊತ್ತಾದ್ರೆ ಅಲ್ಲಿ ಶಬರಿಮಲೆಯಿಂದ ಹೊಡಿಕೊಂಡು ಬರ್ತಾನೆ.
ಅದೇ ಇಲ್ಲಿಗೆ ಹೊಡ್ಲಿಲ್ಲ.
ಅಲ್ಲೇ ಡಗ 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 ಡಗ
ಹಾ, ನಾನು ಸಹ ಬರ್ತಿದ್ದೆ.
ನನ್ನನ್ನು ಎಂತಕ್ಕೆ ಬಿಟ್ಟು ಹೋದ್ದು, ನಾನ್ ಸಹ ಬರ್ತಿದ್ದೆ ಅಲ್ಲ ಅಂತೆಲ್ಲ ಡೈಲಾಗ್ ಶುರು ಮಾಡ್ತಾನೆ. ಅವನಿಗೆ ಗೊತ್ತಿಲ್ಲ ನಾನು ಮತ್ತೆ ತಂಗಿ ಇಲ್ಲಿಗೆ ಬಂದಿದ್ದೇವೆ ಅಂತ ಹೇಳಿ. ಅವರು ಏಳನೇ ತಾರೀಕಿಗೆ ಬರ್ತಾರೆ, ಹಾಗಾಗಿ ಆರನೇ ತಾರೀಕು ನಾಳೆ ಸಂಜೆ ನಾವು ಮನೆಗೆ ಹೋಗಿ ಎತ್ತಿಕೊಳ್ತೇವೆ. ಈಗ ಮೊದಲು ಪಟ್ಟ ನೋಡಿದ್ರೆ ನಾನು ಐಸ್ ಕ್ರೀಮ್ ಎಲ್ಲ ಇಲ್ಲಿ ನೋಡಿ ನೀರಾಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ನಾನು ಐಸ್ ಕ್ರೀಮ್ ತಿಂತೇನೆ.
ಹ್ಮ್.
ಅಲ್ಲಿ ನೋಡಿ ನನ್ನ ಪುಟ್ಟಕ್ಕ ಮಲಗಿದಾಳೆ, ನಾನಿಲ್ಲೇ ಹೊರಗಡೆ ಸೋಫಾದಲ್ಲಿ ಕೂತು ಈಗ ಐಸ್ ಕ್ರೀಮ್ ತಿನ್ನೋದು. ನಾವು ಹೊರಟದಂತ ಗೊತ್ತಾಯ್ತಲ್ಲ, ಚಪ್ಪಲಿ ಹಾಕಿಸಿ ಆಗಿದೆ, ಹಂಗೆ ಹಾಕಿಸಿ ಆಗಿದೆ. ಸೀದಾ ನಮ್ಮನ್ನು ಬಿಟ್ಟು ಓಡಿದ್ದೆ ಜನ. ಪುಟ್ಟಕ್ಕ ಟಾಟಾ ಟಾಟಾ. ಹಾಂ ಹೋಪ. ಒಂದು ಟೈಮಲ್ಲಿ ಈ ರೋಡಲ್ಲಿ ನಾವೊಂದು ಎಷ್ಟು ವಾಕಿಂಗ್ ಹೋಗ್ತಿದ್ದೆವು ಅಂತ ಇಲ್ಲ, ಅವನೊಂದೆಷ್ಟು ಸೈಕಲ್ ಹೊಡಿತಿದ್ದ ಅಂತ ಇಲ್ಲ.
ಹಾ, ಸೈಕಲ್ ಅದೆಲ್ಲ
ಅದೀಗ ಇಲ್ಲದೆ ಅವನಿಗೆ ಭಾರಿ ಬೇಸರ ಆಗಿದೆ ಅಲ್ಲ, ಇದ್ದಿದ್ರು ಅವನಿಗೆ ಆಗ್ತಿರ್ಲಿಲ್ಲ ಅದು. ಅವನಿಗೆ ಈಗಲೂ ಸಹ ಸೈಕಲ್ ಅಂದ್ರೆ ಇಷ್ಟ. ನೋಡಿ ನಮ್ಮ ಪುಟ್ಟಕ್ಕ ಕೂಡ ನಡ್ಕೊಂಡು ಬರ್ತಿದ್ದಾಳೆ.
ನಂಗೆ ಬೈಕಿಗಿಂತ ಸೈಕಲ್ ಇಷ್ಟ.
ಹೌದು ಆಯ್ತಾ, ಉಳಿತಾಯ ಜಾಸ್ತಿ, ವ್ಯಾಯಾಮ ಹೆಚ್ಚು, ಉಳಿತಾಯ ಹೆಚ್ಚು.
ಹಾ
ವ್ಯಾಯಾಮ ಹೆಚ್ಚು ಆಯಿತಾ,
ಹ್ಮ್ ವ್ಯಾಯಾಮಕ್ಕಿಂತ ಜಾಸ್ತಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಕ್ಸ್ಪ್ಲೋರ್ ಮಾಡ್ಬೋದು.
ಹಾಗೆ. ಸೊ ಈಗ ಕಣ್ಣು ಬಿಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂತ ಹೇಳಿದರೆ ಪಶ್ಚಿಮದಿಂದ ಸೂರ್ಯ ನಮಗೆ ಲೈಟ್ ಹಾಕ್ತಾ ಇದ್ದಾನೆ ಆಯಿತಾ.
ಆಗ್ತಾ ಉಂಟು ಈಗ.
ನಾವು ವಾಕಿಂಗ್ ಹೋಗ್ತಾ ಇದ್ದೇವೆ, ಜೊತೆಗೆ ಅವನ ಕೈಯಲ್ಲಿ ಹಾಲಿನ ಕ್ಯಾನ್ ಕೂಡ ಕಾಣ್ತಾ ಇರ್ಬೋದು. ನಮಗೆ ಹಾಲು ಕೂಡ ತಗೊಳ್ಳಿಕ್ಕೆ ಉಂಟಲ್ಲಿ ಕೆಳಗಿಂದ.
ಹ್ಮ್
ಹಾಗೆ ಪುಟ್ಟಕ್ಕ ದೂರ ದೂರ.
ಹ್ಮ್
ಹಾಂ, ಕುನಾಫಾ ಚಾಕ್ಲೇಟನ್ನು ಈಗ ತಿನ್ನೋ ಸಮಯ. ನಾವು ಕೆಳಗಿಂದ ಬಂದಾಯಿತು. ಇದೊಂದು ಸ್ವಲ್ಪ ಎಕ್ಸ್ಟ್ರಾ ಉಳ್ದದ್ದು ಇಲ್ಲಿ ಕೆಳಗೆ ಇದ್ದದ್ರಲ್ಲಿ ಮಾಡಿಟ್ಟಿದ್ದೇನೆ.
ವೈರಲ್ ದುಬೈ ಕುನಾಫಾ ಪಿಸ್ತಾಶೋ.
ಹಿಡ್ಕ ಎಂತ ತಪ್ಪಲಿದ್ದ.
ನಾನು ಲೈಟ್ ಹಾಕುತ್ತಾನೆ ಇಡ್ತು.
ಹಾಂ ತಾ ಬನ್ನಿಯಪ್ಪ,
ಇಲ್ಲೇ ಕೂರೆ, ಇಲ್ಲೇ ಇಲ್ಲಿಗೆ.
ಇಲ್ಲೇ ಕೂರ್ತಿಯಪ್ಪ, ತಲೆ ಬಿಸಿ ಮಾಡೇಡ. ಅಷ್ಟು ಬೇನೆ ಇದ್ದ? ಹೇಗಾಗಿದೆ ಮುಖ ಎಲ್ಲ ಅಂತ ಹೇಳಿದರೆ ಸುಟ್ಟ ಬದನೆಕಾಯಿ ಹಾಗೆ ಆಗಿದೆ. ಮಾತಾಡೋದು, ಗಮ್ಮತ್ತು ಮಾಡೋದು, ತಿನ್ನೋದು ಇದೇ ಹಾಗೆ ಹೋಗಿದೆ. ಹಾಗಾಗಿ ಹೆಚ್ಚಂತ ಡೀಟೇಲ್ ವ್ಲಾಗ್ ಮಾಡ್ತಾ ಇಲ್ಲ ಆಯಿತಾ. ಆಮೇಲೆ ಅಜ್ಜಿ ಜೊತೆ ಒಂದು ಸೂಪರಾಗಿ ಕಂಟೆಂಟ್ ಮಾಡಿದ್ದೇನೆ, ಅದು ಅದನ್ನು ರೀಲ್ಸಲ್ಲಿ ನಾನು ಅಪ್ಲೋಡ್ ಮಾಡಿರ್ತೇನೆ. ಅಂದರೆ ಯೂಟ್ಯೂಬಲ್ಲಿ ಶಾರ್ಟ್ಸಲ್ಲಿ ಸಿಗ್ತದೆ ನಿಮಗೆ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ನೋಡಬಹುದು. ನಮಗಂತೂ ಗಮ್ಮತ್ತು ಕೊಟ್ಟಿದೆ ಆ ವ್ಲಾಗ್. ಆಮೇಲೆ ಆ ಅಜ್ಜಿ ಜೊತೆ ಮಾಡಿದ ಆ ವಿಡಿಯೋ, ಅದರದ್ದು ಎಲ್ಲಿಯಾದರೂ ಬ್ಲೂಪರ್ಸ್ ನಿಮಗೆ ಬೇಕು ಅಂತ ಹೇಳಿದರೆ ನನಗೆ ಬ್ಲೂಪರ್ಸ್ ಅಂತ ಕಮೆಂಟ್ ಮಾಡಿ. ಆ ಅಜ್ಜಿಯ ಒಂದು ಆ ಶಾರ್ಟ್ಸನ್ನು ನೋಡಿ ಬ್ಲೂಪರ್ಸ್ ಬೇಕು ಅಂತ ಹೇಳಿದರೆ ಅಷ್ಟು ಗಮ್ಮತ್ತು ಮಾಡಿದ್ದೇವೆ ನಾವು. ಅದನ್ನು ಒಂದು ಸಪ್ರೇಟಾಗಿ ಅಪ್ಲೋಡ್ ಮಾಡುವ ಪ್ರಯತ್ನವನ್ನು ಮಾಡ್ತೇನೆ ಆಯಿತಾ. ಅಂತೂ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ ಆಯಿತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.